ಬಾ ಶ್ರೀ ಗುರುದೇವನೆ ಬಾ, ಬಾ ಶ್ರೀ ಗುರುದೇವನೆ ಬಾ, ಬಾ ಶ್ರೀ ಗುರುದೇವನೆ ಬಾ. ಶ್ಯಾಮಲ ಕಾನನ ಶೃಂಗತರಂಗಿತ, ಶ್ಯಾಮಲ ಕಾನನ ಶೃಂಗತರಂಗಿತ, ಸಹ್ಯಾದ್ರಿಯ ಸುಂದರ ಮಂದಿರಕ್ಕೆ, ಚಿನ್ಮಯ ಮಾಮ ಮಂದಿರಕ್ಕೆ ಬಾ ಶ್ರೀ ಗುರುದೇವನೆ ಬಾ, ಬಾ ಶ್ರೀ ಗುರುದೇವನೆ ಬಾ.
ಸ್ವಾಮಿನೇ ತಾಪಹಾರಿಣಿ. ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀರಾಮಕೃಷ್ಣ ಶರಣ. ಇವತ್ತಿನ ಈ ದಿವಸ ನಾವು ಆಧ್ಯಾತ್ಮಿಕ ಜೀವನವನ್ನು, ಆಧ್ಯಾತ್ಮಿಕ ಸಾಧನೆಯನ್ನು, ಅಂದರೆ ಭಗವಂತನ ಕಡೆಗೆ ನಮ್ಮ ಮನಸ್ಸನ್ನು ಕರೆದೊಯ್ಯುವ, ಭಗವಂತನ ಕೃಪೆಗೆ ಪಾತ್ರರಾಗುವ, ಭಗವತ್ ಶಕ್ತಿಯನ್ನು ಪಡೆಯುವ ಈ ಒಂದು ಆಧ್ಯಾತ್ಮಿಕ ಸಾಧನಾ ಪಥವನ್ನು, ಪ್ರೊಸೀಜರನ್ನು, ಮೆಥಡನ್ನು ಸಂಸಾರದಲ್ಲೆಲ್ಲ ಇದ್ದವರು ಅವರಿಗೂ ಮತ್ತು ಸಾಧುಗಳಿಗೂ, ಯಾವ ಸಾಧಕರಿಗೂ ಕೂಡ ಸುಲಭ ಮಾಡುವುದು ಹೇಗೆ? ಆಧ್ಯಾತ್ಮಿಕ ಸಾಧನೆಯನ್ನು ಅತ್ಯಂತ ಸುಲಭೀಕರಿಸುವುದು ಹೇಗೆ? ಅಧ್ಯಾತ್ಮ ಅಂದರೆ ಕಷ್ಟ. ಯಾಕೆ ಕಷ್ಟ?
ಯಾಕೆ ಕಷ್ಟ ಅಂತ ಹೇಳಿದ್ರೆ, ಭಗವಂತ ಸಾಮಾನ್ಯವಾಗಿ ಇಂದ್ರಿಯ ಗೋಚರನಲ್ಲ. ನೋನ್ ಈ ಸೂರ್ಯ ಚಂದ್ರ ಸೂರ್ಯ ಇದ್ದರೂ ಇಂದ್ರಿಯ ಗೋಚರ, ಮರ ಗಿಡ, ವ್ಯಕ್ತಿಗಳು, ಸಂಬಂಧಿಕರು, ಇಲ್ಲಿಯ ನಮ್ಮ ವ್ಯವಹಾರ, ನಮ್ಮ ಪ್ರಾಪರ್ಟಿ, ನಮ್ಮ ಸಂಬಂಧಗಳು, ನಮ್ಮ ಫುಡ್, ನಮ್ಮ ಇದು ಎಲ್ಲವೂ ಕೂಡ ಇಂದ್ರಿಯಕ್ಕೆ ಗೋಚರವಾದ ಜೀವನವನ್ನೇ ನಾವು ಕಷ್ಟ ಮಾಡ್ಕೊಳ್ತಾ ಇದ್ದೇವೆ ಅಲ್ವಾ? ಭಗವಂತ ಬಿಟ್ಟು ಈಗ ನಮ್ಮ ಜೀವನ ಸುಲಭ ಮಾಡ್ಕೊಳ್ತಾ ಇದ್ದೇವೆ ನಾವು. ಆಗ್ತಾ ಇದೆಯಾ? ಸುಲಭ ಆಗ್ತಾ ಇದೆಯಾ? ಇಲ್ಲ. ಕೆಲವರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಸುಲಭ ಇರಬಹುದು. ಒಂದು ರೀತಿಯಲ್ಲಿ ಸುಲಭ ಆದ್ರೆ ಇನ್ನೊಂದು ರೀತಿ ಕಷ್ಟ, ಇನ್ನೊಂದು ರೀತಿ ಸುಲಭ ಆದ್ರೆ ಇನ್ನೊಂದು ಕಷ್ಟ. ಯಾವುದೋ ಒಂದು ರೀತಿಯಲ್ಲಿ ಒಂದು ಒತ್ತಡ, ಒಂದು ಚಾಲೆಂಜು, ಒಂದೇನೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಾಡಬೇಕು, ನಿರ್ವಹಿಸಲಿಕ್ಕೆ ಆಗ್ತಾ ಇಲ್ಲ, ನಿರ್ವಹಿಸಬೇಕು. ಆ ಥರದ್ದೆಲ್ಲ ಒಂದು ಪರಿಸ್ಥಿತಿಯಲ್ಲಿ ನಾವು ಇಂದ್ರಿಯ ಗೋಚರ ಪ್ರಪಂಚದ ಆಗು ಹೋಗುಗಳನ್ನು ನಿತ್ಯ ಜೀವನವನ್ನು ನಾವು ಮಾಡುವಾಗಲೂ ಕೂಡ ಕಷ್ಟಪಡ್ತೇವೆ. ಹಾಗಾದರೆ ಇಂದ್ರಿಯ ಗೋಚರವಲ್ಲದ ಶ್ರದ್ಧಾಭಕ್ತಿಯಿಂದ, ಫೇತಿಂದ ಸತ್ಸಂಗ ಅಂತ ಹೇಳಿದ್ರೆ ಭಗವಂತ ಕೂಡ ಇಂದ್ರಿಯ ಗೋಚರನಲ್ಲದಿದ್ದರೂ ಇಂದ್ರಿಯ ಗೋಚರ ವಸ್ತುಗಳಿಗಿಂತ ಹೆಚ್ಚು ಸತ್ಯ ಅಂತ ಹೇಳೋದು ಸತ್ಸಂಗ. ನೀವು ಯಾವುದೋ ಸತ್ಸಂಗಕ್ಕೆ ಹೋದ್ರೆ ಇಂದ್ರಿಯ ಗೋಚರ ವಸ್ತುಗಳು ನಮ್ಮ ಸತ್ಯ ಎಲ್ಲ ಹೇಳ್ಬಿಡ್ತಾರಲ್ಲ. ಈಗ ನಮ್ಮ ಸುತ್ತಮುತ್ತಲಿನ ಸಂಬಂಧಿಕರು, ನಮ್ಮ ವ್ಯವಹಾರ, ನಮ್ಮ ಪ್ರೊಫೆಷನ್, ನಮ್ಮ ಹಣ, ನಮ್ಮ ಧನ, ನಮ್ಮ ಕರ್ತವ್ಯಗಳು. ಆದ್ರೆ ಸತ್ಸಂಗ ಏನ್ ಮಾಡ್ತಂದ್ರೆ ಇಂದ್ರಿಯ ಗೋಚರನಲ್ಲದ ಭಗವಂತ ಇಲ್ಲ. ನಾವು ಶ್ರದ್ಧಾ ಭಕ್ತಿಯಿಂದ is real to us, God is real to us by virtue of faith. Faith ಅಲ್ಗಾಡಿತ್ತು ಅಂತ ಹೇಳಿದ್ರೆ ಭಗವಂತ ಇದ್ದಾನ? ಹೌದು. ಹಾಗಾದ್ರೆ ಹೀಗಾಗೋಯ್ತು. ಈಗ ಭಗವಂತ ಇದ್ದಾನೆ ಅಂತ ಹೇಳಿದ್ರೆ ನಮ್ಗೆ ಎಲ್ಲಾ ರೀತಿಯ ಸೌಲಭ್ಯ ಸುಖ ಕೊಡ್ಲಿಕ್ಕೆ ಭಗವಂತ ಇದ್ದಾನೆ. ನಾವು ಏನೇನೋ ಎಂಥ ಕರ್ಮಗಳನ್ನು ಮಾಡ್ಬೋದು, ಆದರೆ ಭಗವಂತನ ಕಡೆಯಿಂದ ನಮ್ಗೆ ಎಲ್ಲಾ ರೀತಿಯ ಸಂಕಟಗಳು ಬರಲೇಬಾರದು, ಬಂದ್ರೆ ಪರಿಹಾರ ಆಗ್ಬೇಕು ಅಂತ ಭಗವಂತ ಬೇಕು. ಅಂತ ಭಗವಂತ ಇದ್ದಾನ? ಎಲ್ಲರ ಸಂಕಟಗಳನ್ನು ಈಗ ಮ್ಯಾಜಿಕ್ ಮಾಡಿ ಅಂತ. ನಮ್ಮ ಕೆಲವು ಪುರಾಣದಲ್ಲೇ ಅವನಿಗೆ ಇದು ಕಷ್ಟ ಬಂತು, ಭಗವಂತ ಪರಿಹರಿಸಿದ. ಈಗ ನಮಗೆ ಭಗವಂತ ಯಾವ ತರ ಬೇಕು ಅಂತ ಹೇಳಿದ್ರೆ, ಈಗ ಮಹಾಭಾರತದಲ್ಲಿ ದ್ರೌಪದಿ ವಸ್ತ್ರಾಪಹರಣ ಇದೆ ಅಲ್ವಾ, ಅಂಥ ಒಂದು ಪರಿಸ್ಥಿತಿಯಲ್ಲಿ ಕೃಷ್ಣ ಭಗವಂತ ಬಂದು ಅವನು ಸಂರಕ್ಷಿಸಿದ ಅಲ್ವಾ. ಆದರೆ ನಮಗೆ ಭಗವಂತ ಈ ಕಷ್ಟ ಭಗವಂತ ತಿರುಪತಿ ಬಗ್ಗೆ ಅದನ್ನು ಪಾರ್ ಮಾಡು, ಅದನ್ನು ಪಾರ್ ಮಾಡು, ಈ ಪಾರ್ ಮಾಡು, ಈ ಒಂದು ರೋಗ ಇದನ್ನು ಪಾರ್ ಮಾಡು, ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದನ್ನು ಪಾರ್ ಮಾಡು, ಈ ಒಂದು ಯಾವುದೋ ಒಂದು ಹಣದ ಗಟ್ಟು ಇದರಿಂದ ಪಾರ್ ಮಾಡು. ಸೊ ನಮ್ಗೆ ಆ ತರದ ಡಿವೈನ್ ಇಂಟರ್ವೆನ್ಷನ್ ಬೇಕು to solve the problems of our life. ಆದ್ದರಿಂದ ಸತ್ಸಂಗ ಅಂದ್ರೆ ಭಗವಂತ ಕಣ್ಣಿಗೆ ಗೋಚರ ಅಲ್ಲದವನು ಸತ್ಯ ಎಂದು ಹೇಗೆ ತಿಳಿಯಿತು? ಸತ್ಯ ಅಂದ್ರೆ ಮರ ಗಿಡ ನಾಳೆ ಸೂರ್ಯೋದಯ ಪೂರ್ವದಲ್ಲಿ ಆಗ್ತದೆ ಎಂಬ ಸತ್ಯ ತರ ನಮಗೆ ನಾಳೆ ಸೂರ್ಯೋದಯ ಆಗ್ತದಾ ಇಲ್ವಾ ಎಂಬುದು ಸಂಶಯ ಯಾರಿಗಾದ್ರೂ ಇದೆಯಾ? ನಾಳೆ ಬೆಳಗ್ಗೆ ಸೂರ್ಯ ಪೂರ್ವದಲ್ಲಿ ಎಷ್ಟು ವರ್ಷ ಉದಯಿಸ್ದ, ನಾಳೆ ಉದಯಿಸ್ತಾನ ಇಲ್ಲ ಎಂಬ ಸಂಶಯ ಇದೆಯಾ? ಇಲ್ಲ, ಇಲ್ಲ. ಯಾಕಂದ್ರೆ ಇಷ್ಟು ವರ್ಷ ಉದಯಿಸಿದ, ಖಂಡಿತ ಉದಯಿಸ್ತಾನಂತಲ್ವಾ? ಆದ್ರೆ ಹಾಗೇನೆ ಭಗವಂತ ಇದ್ದಾನೆ ಎಂಬುದಕ್ಕೆ ಮೊದಲು ಬುದ್ಧಿಗೆ ದೃಢವಾಗಿದ್ದರೆ, ಬುದ್ಧಿ ಅಂದ್ರೆ ನಿಮ್ಮ ಅಹಂಭಾವದ ಸುತ್ತ ಇರುವ ಇಂಟಲೆಕ್ಚುವಲ್ ಕೆಪಬಿಲಿಟಿಗೆ ಭಗವಂತ ಎಂಬ ವಸ್ತು ಇದಾನ್ ಮಾತ್ರ ಅಲ್ಲ, ಅವನು ನಮ್ಮ ದೇಹ, ನಮ್ದೇ. ನಾ ಭಗವಂತ ಎಲ್ಲಿಯೋ ದೂರದಲ್ಲಿದ್ದಾನೆ ಅಂತ ಇಟ್ಕೊಳ್ತೇವೆ ಅಲ್ಲ, ತಿರುಪತಿಯಲ್ಲಿದ್ದಾನೆ, ಅಲ್ಲಿ ವೈಕುಂಠದಲ್ಲಿದ್ದಾನೆ. ಆದರೆ ಸಂತ ಮಹಾಸಂತರ ಅನುಭವ ಭಗವಂತ ಈ ದೇಹ, ಇದರ ಹಿಂದೆ ಮನಸ್ಸು, ಮನಸ್ಸಿನ ಹಿಂದೆ ನಾನು, ಇಷ್ಟು ಗೊತ್ತಿದೆ ತಾನೆ, ಇದು ಗೊತ್ತಿದ್ದದ್ದು ದೇಹ. ಆದರೆ ದೇಹ ಬರ್ತದೆ ಹೋಗ್ತದೆ, ಯಾವ ದೇಹವೂ ಶಾಶ್ವತ ಅಲ್ಲ ಎಂಬುದು ಸೂರ್ಯೋದಯ ಹೇಗೆ ಆಗ್ತದೆ ಅಂತ ಭರವಸೆ ಇದೆಯೋ ಹಾಗೆ ನಮ್ಗೆ ಗೊತ್ತಿದೆ. ಸ್ವಲ್ಪ ದೂರ ಇದ್ರೂ ಕೂಡ ಈ ದೇಹ ಶಾಶ್ವತವಲ್ಲ.
ದಾಸರ ಹಾಡು, ನಂಬದಿರು ಈ ದೇಹ ನಿತ್ಯವಲ್ಲ, ಅಂಬುಜಾಕ್ಷನ ಭಜಿಸಿ ಸುಖಿಯಾಗೋ ಮನುಜ. ನಂಬದಿರು ಈ ದೇಹ ನಿತ್ಯವಲ್ಲ. ಆದ್ರಿಂದ ನಮ್ಮ ದೇಹ ತಾತ್ಕಾಲಿಕವಾಗಿರ್ತಕ್ಕಂಥ, ಮನಸ್ಸು ತಾತ್ಕಾಲಿಕವಾಗಿ, ಅದರ ಹಿಂದೆ ನಾನು ಎಂಬ ಭಾವ. ನಾನು is identifying ತಾದಾತ್ಮ್ಯ ಈ ದೇಹ ಮನಸ್ಸು ಜೊತೆ ನಮ್ಗೆ ಕೊಟ್ಟು, ನಾನು ರಮೇಶ, ನಾನು ಸೀತಾ, ನಾನು ಸುರೇಶ ಎಂಬ ನಮಗೆ ಐಡೆಂಟಿಟಿ ಕೊಟ್ಟಿದೆ. 100 ವರ್ಷದ ಐಡೆಂಟಿಟಿ, ಒಂದು ಲೀಸ್ ಇರ್ತದೆ, 100 ವರ್ಷ, 50 ವರ್ಷ, 100 ವರ್ಷದ ಲೀಸ್ ಕೊಟ್ಟಿದೆ. ಆಮೇಲೆ ಐಡೆಂಟಿಟಿ ಡಿಸಾಲ್ವ್ ಆಗಿ ಎಲ್ಲಿಂದ ಎಲ್ಲಿ ಹೋಗ್ತದೆ ಯಾರಿಗೂ ಗೊತ್ತಿಲ್ಲ. ಈ ಪರಿಸ್ಥಿತಿ ನಾವಿರುವಾಗ ಈಗ ನಮ್ಮ ಭಗವಂತನ ಅನ್ವೇಷಣೆ, ಭಗವಂತನಲ್ಲಿ ಭಕ್ತಿ ಶ್ರದ್ಧೆ, ಅಂದ್ರೆ ಭಗವಂತ ಶ್ರದ್ಧೆಯನ್ನು ಇದ್ದಾನೆ ಎಂಬ ದೃಢ ನಂಬಿಕೆಗಿಂತ ಮುಂದೆ ಶ್ರದ್ಧೆ ಅರ್ಥ. ನಂಬಿಕೆಗಿಂತ ಅದು 100 ಪಟ್ಟು ಹೆಚ್ಚು ಶಕ್ತಿ. ಶ್ರದ್ಧೆ ಎಂಬುದಕ್ಕೆ ನಂಬಿಕೆ ಅಲ್ಲ, ಫೈತ್ ಅಲ್ಲ. ಶ್ರದ್ಧೆ ಅಂದ್ರೆ ಭಗವಂತನ ಸಾಕ್ಷಾತ್ಕಾರಕ್ಕಿಂತ ಮೊದಲು ಭಗವಂತನೇ ನಮ್ಮ ಅಂತರಾತ್ಮನಾಗಿ ಈ ಜಗತ್ತಲ್ಲಿ ಎಲ್ಲ ಇದ್ದಾನೆ. ಅದನ್ನು ಶಾಸ್ತ್ರ ಹೇಳ್ತಾ ಇದೆ, ರಾಮಕೃಷ್ಣ ಪರಮಹಂಸ ಹೇಳಿದ್ದಾರೆ, ನೂರಾರು ಸಂತರು ಅದನ್ನು ಸಿದ್ಧಪಡಿಸಿದ್ದಾರೆ. It is as tangible as gravitational power ಅಲ್ವಾ? As tangible. ಈಗ ನೀವು ಎಲೆಕ್ಟ್ರಾನ್ ನೋಡಿದ್ರಾ? ಯಾರು ನೋಡಿಲ್ಲ. ಎಲೆಕ್ಟ್ರಾನ್ ಎಂಬುದು ಕಂಡುಹುಡುಕಲು ವಿಜ್ಞಾನಿಗಳು ಕಾಣ್ತದ? ಪ್ರತಿಯೊಂದು ಇದರಲ್ಲಿ ಆಟಮ್ ಇದೆ. ಈಗ ಒಂದು ಕೈ ಇನ್ನೊಂದು ಕೈ ಮುಟ್ಟುವುದಂದ್ರೆ ಎಲೆಕ್ಟ್ರಾನ್ ಔಟರ್ ಆರ್ಬಿಟಲ್ ಇನ್ನೊಂದು ಎಲೆಕ್ಟ್ರಾನ್ ಔಟರ್ ಆರ್ಬಿಟಲ್ ಟಚ್ ಆಗುದಲ್ವಾ? ಅದು ಗೊತ್ತಾಗ್ತದೆ. ಸೂಕ್ಷ್ಮ ವಿಷಯಗಳು. ಸೂಕ್ಷ್ಮ ಪ್ರಪಂಚನೇ ಬೇರೆ, ಸ್ಥೂಲ ಪ್ರಪಂಚನೇ ಬೇರೆ. ಆದ್ರೆ ಅತ್ಯಂತಿಕವಾಗಿ ಪರಸ್ಪರ ಸಂಬಂಧಿತ ಆಧಾರ. ಸೂಕ್ಷ್ಮ ಪ್ರಪಂಚದ ಆಧಾರದಲ್ಲಿ ಸ್ಥೂಲ ಪ್ರಪಂಚ ಇದೆ. ಸ್ಥೂಲ ಅಂದ್ರೆ ಕಣ್ಣಿಗೆ ಗೋಚರ ಆಗುವ ಪ್ರಪಂಚ, ಕಣ್ಣಿಗೆ ಗೋಚರವಲ್ಲದ ಪ್ರಪಂಚ. ತುಂಬಾ ಅಜಗಜಾಂತರ. ಆದರೆ ಒಂದು ಇನ್ನೊಂದಕ್ಕೆ ಅನ್ಯೋನ್ಯ, ಡಿಪೆಂಡೆಂಟ್.
ಸೂಕ್ಷ್ಮ ಪ್ರಪಂಚ ಇಲ್ಲದೆ ಸ್ಥೂಲ ಪ್ರಪಂಚ ಅಸ್ತಿತ್ವನೇ ಸಾಧ್ಯ ಇಲ್ಲ. ಸ್ಥೂಲ ಪ್ರಪಂಚದ ಅಸ್ತಿತ್ವ ಸೂಕ್ಷ್ಮ ಪ್ರಪಂಚದ ಮೇಲೆ ನಿರ್ಭರವಾಗಿದೆ. ವೈಜ್ಞಾನಿಕವಾಗಿ ತಿಳಿಯಬಹುದು. ನಾನು ದೈವಿ ಅಥವಾ ಇಂದ್ರಿಯಾತೀತ ವಿಷಯ ಹೇಳ್ತಾ ಇಲ್ಲ, ಇಂದ್ರಿಯ ಗೋಚರ ವಿಷಯ ಹೇಳ್ತಾ ಇಲ್ಲ. ಈಗ ನಮ್ಮ ಟಾಪಿಕ್ ಇಷ್ಟು ಒಂದು ಬ್ಯಾಕ್ಗ್ರೌಂಡ್ ನಿಮ್ಗೆ ಕೊಟ್ಬಿಟ್ಟು, ಈಗ ನಾವು ಭಗವಂತನನ್ನು ಧ್ಯಾನಿಸುವುದು, ನೆನೆಯುವುದು, ಪ್ರಾರ್ಥಿಸುವುದು, ಅವನ ಅಸ್ತಿತ್ವವನ್ನು ನಾವು ನಮ್ಮ ಜೀವನದಲ್ಲಿ ಅನಾವರಣಗೊಳಿಸಲು, ಕಂಡುಕೊಳ್ಳಲು ಹೇಗೆ ನಾವು ಸಾಧನೆ ಮಾಡಿ ಸಂಸಾರದಲ್ಲಿ ಇದ್ದು ನಿತ್ಯ ಕರ್ಮಗಳನ್ನು ಮಾಡ್ತಾ, ಅಡಿಗೆ ಮಾಡ್ತಾ, ಕಂಪ್ಯೂಟರ್ ಕೆಲಸ ಮಾಡ್ತಾ, ಬಿಸ್ನೆಸ್ ಮಾಡ್ತಾ, ಎಲ್ಲ ನಮ್ಮ ನಿತ್ಯ ಕರ್ಮಗಳನ್ನು, ಕರ್ತವ್ಯ ಕರ್ಮಗಳನ್ನು, ಸಾಮಾಜಿಕ ಕರ್ಮಗಳನ್ನು ಎಲ್ಲ ಮಾಡ್ತಾ ಭಗವಂತನನ್ನು ಬಯಸಲಿಕ್ಕೆ ಸಾಧ್ಯವಾ? How to spiritualise family life. ಭಗವಂತ ಎಂಬವನು ಒಂದು 0001% ಸಾಧುಗಳಿಗೆ ಅಥವಾ ಹಿಮಾಲಯದವರಿಗೆ ಮಾತ್ರ ದಕ್ಕುವವನ, ಸಾಮಾನ್ಯ 99.9 ಗೃಹಸ್ಥರು ಅವರು ಭಗವಂತನ ನಂಬಿ ತಿರುಪತಿಯಲ್ಲಿದ್ದಾರೆ, ಹರಕೆ ಅಥವಾ ಪೂಜೆ ಪುರಸ್ಕಾರ, ಭಗವಂತ ಕಾಪಾಡಯ್ಯ ಅಂತ ಹೇಳಿ ಕಷ್ಟ ದುಃಖಗಳಲ್ಲಿ ತೊಳಲಾಡಿ ಭಗವಂತನ ಇದ್ದಾನೆ ನಂಬಿ ಜೀವನ ಮುಗೀತು. ಹಿಂಗೇನೆ ಧರ್ಮ. ಅಥವಾ ಭಗವಂತನನ್ನು ಗೃಹಸ್ಥ ಜೀವನದಲ್ಲಿ ಇದ್ದು ನಾವು ಅವನನ್ನು ಪಡೆಯುವ ಮಾರ್ಗ ಇದೆಯೇ ಎಂಬುದರ ಬಗ್ಗೆ ಪರಿಶೀಲಿಸಬೇಕು. ಇದೆ, ಖಂಡಿತ 108 ಎಕ್ಸಾಂಪಲ್ಸ್ ಇದೆ. ಸ್ವಾಮಿ ವಿವೇಕಾನಂದರು ಇದನ್ನು ಋಷಿ ಆದರ್ಶ ಅಂತ ಹೇಳ್ತಾರೆ. ನಮ್ಮ ಎಲ್ಲ ಋಷಿಗಳ ಉಪನಿಷತ್ತು ಆತ್ಮ ಸಾಕ್ಷಾತ್ಕಾರ ಪಡೆದ ಹೆಚ್ಚಿನವರು ಗೃಹಸ್ಥರು. ಭಾರದ್ವಾಜ ಋಷಿ, ವಿಶ್ವಾಮಿತ್ರ ಋಷಿ, ವಶಿಷ್ಠ ಋಷಿ, ಹೆಚ್ಚಿನವರು ಗೃಹಸ್ಥರು.
ನಮ್ಮ ಆಧ್ಯಾತ್ಮಿಕ ಪರಂಪರೆ ಶಂಕರಾಚಾರ್ಯ ನಂತರ ಅದೇನು ಎಲ್ಲ ವಿರಕ್ತರು ಮಾತ್ರ ಭಗವಂತನ ಸಾಕ್ಷಾತ್ಕಾರ ಮಾಡಿದವರನ್ನೇ ಹೈಲೈಟ್ ಮಾಡಿ, ಈಗ ತುಳಸಿದಾಸ ಗೃಹಸ್ಥ, ಪುರಂದರದಾಸ ಗೃಹಸ್ಥ, ಇನ್ನು ಎಷ್ಟೆಷ್ಟು ಮೀರಾ. ಆದರೆ ಗೃಹಸ್ಥದಲ್ಲಿ ಇದ್ದು ಬಿಟ್ಟು ರಾಮಕೃಷ್ಣ ಪರಮಹಂಸರು ಹೇಗೆ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಬಹುದು ಎಂಬುದನ್ನು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ ರಾಮಕೃಷ್ಣ ಸ್ವಾಮೀಜಿ. ಇದೇ ಕಲಿಯುಗದ ಆದರ್ಶ, ಏನು ಋಷಿ ಆದರ್ಶ ಅಂತ ಹೇಳಿದ. ನಮ್ಮ ಅಧ್ಯಾತ್ಮ ವೇದಾಂತವು ಕೂಡ ಸಾಮಾನ್ಯ ಜನರಿಗೆ ದಕ್ಕಬೇಕು, ಅಧ್ಯಾತ್ಮವನ್ನು ಸುಲಭೀಕರಿಸಬೇಕು ಮತ್ತು ಅದನ್ನು ಸರಳೀಕರಿಸಬೇಕು. ಹಳ್ಳಿಯ ಪಾಮರ ಚಿಕ್ಕ ಮಕ್ಕಳಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲಿ ಆ ನಮ್ಮ ಅಧ್ಯಾತ್ಮವನ್ನು ನಾವು ಅದನ್ನು ಸುಲಭೀಕರಿಸಿಕೊಡಬೇಕು ಅಂತ ಸ್ವಾಮೀಜಿ ಒಂದ್ ಕಡೆ ಹೇಳ್ತಾರೆ. ನೆಗ್ಲೆಕ್ಟ್ ಆಫ್ the masses ಅಂತ ಅದರಲ್ಲಿ. ಈ ನಮ್ಮ ಇಡೀ ಜನಾಂಗವನ್ನು ನಾವು ಈ ದೊಡ್ಡ ಆಧ್ಯಾತ್ಮಿಕ ಪೋಷಾಕಲ್ಲಿ ಭಾರೀ ಕಷ್ಟ, ಈ ಭಗವಂತ ಸತ್ಯ ಭಗವಂತ ಅವರಿಗೆ ಹಣ್ಣುಕಾಯಿ ಕೊಟ್ಟು ಬಿಟ್ಟು ಜಪ ಮಾಡು ಅಂತ ಹೇಳೋದು ಮಾತ್ರ ಅಲ್ಲ. ನಾವು ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನಮ್ಮ ನಿಜ ಸ್ವರೂಪ ಭಗವಂತ. ನಾವು ತಿಳ್ಕೊಳ್ತೇವೆ, ನಾವು ಸೀತಾ ರಮೇಶ್ ಸುರೇಶ್ ಅಂತ ತಿಳ್ಕೊಂಡಿದ್ದೇವೆ, ನಾವು ಇಂಥವ್ರನ್ನ ಭಗವಂತನ ದೂರನಾದ ಐ ಒಂದು ಎಂಟಿಟಿ ಅಂತ ಕೊಡ್ತಾರೆ. ಎಲ್ಲಿಂದ ಉದಯಿಸಿದ್ರು ನೀವು? ವಿರಾಟ ಸತ್ಯ. ನಿಮ್ಮ ಅಸ್ತಿತ್ವದ ನೆಲೆ ಯಾವುದು? ನಮ್ಮ ನಿಮ್ಮೆಲ್ಲರ ಮನುಷ್ಯರ ಪ್ರಾಣಿಗಳ ಅಸ್ತಿತ್ವದ ನೆಲೆ ಯಾವುದು? ಶ್ವೇತಾಶ್ವರೋಪನಿಷತ್ ಇವತ್ತು ಬೆಳಗ್ಗೆ ನಾವು ಓದ್ತಾ ಇದ್ದೆ. ಸಾಧ್ಯ ಆದರೆ ಶ್ವೇತಾಶ್ವರೋಪನಿಷತ್ನ ಶ್ಲೋಕಗಳ ಪುಸ್ತಕ ಅರ್ಥ, ಸ್ಪೆಷಲಿ 5ನೇ ಚಾಪ್ಟರ್, 4ನೇ ಚಾಪ್ಟರ್, 5ನೇ ಚಾಪ್ಟರ್, 6ನೇ ಚಾಪ್ಟರ್ ಅರ್ಥ. ನೀವು ಶ್ಲೋಕ ಓದಬೇಡಿ, ಅರ್ಥ ಓದ್ತಾ ಹೋಗಿ ಉಪನಿಷತ್ ಏನು ಹೇಳ್ತದೆ ಅಂತ ಹೇಳಿ. ಆದ್ರಿಂದ ನಾವು ಗೃಹಸ್ಥ್ಯದಲ್ಲಿದ್ದು ಬಿಟ್ಟು ಭಗವಂತನ ಸಾಕ್ಷಾತ್ಕಾರ ಮಾಡುವ ಪ್ರಯತ್ನ ಮಾಡಲೇಬೇಕು. ಅದು ಏನು ಕಷ್ಟ ಅಲ್ಲ. ನಾವು ಧ್ಯಾನ ಅಂದರೆ ಹೇಗೆ ಗೊತ್ತುಂಟು, ಸುಲಭ ಮಾಡೋದು. ಈಗ ಧ್ಯಾನವನ್ನು ಮೊದಲು ಸುಲಭ ಮಾಡೋದು ಹೇಗೆ ಅಂತ, ಅದಕ್ಕಿಂತ ಮೊದಲಾಗಿ ಭಗವಂತ ಎಂಬುವನು ನಮ್ಮ ಅಹಂನ ಹಿಂದೆನೇ ಇದ್ದವನು.
ಭಗವಂತ ಇದ್ದಾನೆ, ಈ ದೇಹ ಇದೆ, ಇದರ ಮನಸ್ಸಿದೆ, ಎಲ್ಲರದ್ದು ಎಲ್ಲರದ್ದು. ಆ ಮನಸ್ಸಿನ ಮೂಲ ಯಾವುದು? ನಾನು. ನಾನು ಎಂಬ ಡಿನಾಮಿನೇಟರ್, ನಾನು ಎಂಬ ನಾನು ಬಗ್ಗೆ ಒಂದು ಸ್ವಲ್ಪ ಈಸಿ ಚೇರ್ನಲ್ಲಿ ಕೂತ್ಕೊಂಡು ಆಲೋಚನೆ ಮಾಡಿ. ಏನು ಅಧ್ಯಾತ್ಮ ಅಲ್ಲ, ಏನಲ್ಲ, ನಾನು ಅಂದರೆ ಯಾರು, ನಾನಿನ ಮೂಲ ಏನು, ನಾನು ಚಿಕ್ಕಂದಿನಿಂದ ನನ್ನ ಮಗುವಿನಿಂದ ನಾನು ನಾನು ಅಂತ ಹೇಳ್ತೇನೆ, ನಾನು ಅಂದ್ರೆ ಏನು ಅಂತ ಇಷ್ಟು ಬೆಷ್ಟು ನಾನು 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 ನಾನಂದ್ರೆ ಬರೀ ದೇಹನ? ಹೌದು, ದೇಹಕ್ಕೆ ಅತೀತವಾದ ಮನಸ್ಸು, ಅಹಂ, ಅದರ ಹಿಂದೆನೇ ದೈವತ್ವ ಇದೆ. That is Swami Vivekananda potential divinity ಅಂತ. Divinity which is avyakt, hidden behind, it is very much there. The I. ನೀವು ಐ ಹೇಳುವಾಗ I is God. ಅದೇ ಮಹಾವಾಕ್ಯ ಅಹಂ ಬ್ರಹ್ಮಾಸ್ಮಿ. ಅಹಂ ಬ್ರಹ್ಮಾಸ್ಮಿ ಅಂತ ಉಪನಿಷತ್ನ ಮಹಾವಾಕ್ಯ ಅಂತ ಹೇಳ್ತಾರೆ. ಅದು ಏನ್ ಹೇಳ್ತದೆ? ನೀನು ಎಂಬ ಅಸ್ತಿತ್ವ ದೇಹ ಬುದ್ಧಿ ಮನಸ್ಸಿನ ಆ ಡಿನಾಮಿನೇಟರ್ ಐಡೆಂಟಿಫೈಯಿಂಗ್ ನ ಹಿಂದೆ ಭಗವಂತ ಸದಾ ಇದ್ದಾನೆ. ಅಹಮಾತ್ಮ ಗುಡಾಕೇಶ, ಅಹಂ ಆತ್ಮಗುಡಾಕೇಶ ಸರ್ವಭೂತಾಶಯ ಸ್ಥಿತ ಅಹಮಾದಿಶ್ಚ ಮಧ್ಯಶ್ಚ ಭೂತಾನಾಮ ಅಂತ. ನಾನು ಎಲ್ಲ ಒಂದು ಪ್ರಾಣಿಗಳಲ್ಲಿ ನಾನು ಅಹಮ್ಮಾಗಿ ಹಿಂದೆ ಇದ್ದೇನೆ, ಅವರ ಆದಿ ಮಧ್ಯ ಅಂತ್ಯ ನಾನು. ಸೂತ್ರೇ ಮಣಿಗಣ ಇವ, ಈ ಹಾರದಲ್ಲಿ ಹೇಗೆ ಸೂತ್ರ ಎಲ್ಲ ಮಣಿಗಳಿಂದ ಹೂಗಳಿಂದ ಹೊರತದು, ಹಾಗೆ ನಾನು ನನ್ನ ಅಸ್ತಿತ್ವ ಎಲ್ಲರಲ್ಲಿ ಆಂತರ್ಯದಲ್ಲಿ ಅದು ಅಭಿವ್ಯಕ್ತವಾಗಿದೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ನಾನು ಭಗವಂತನಾಗಿ ಎಲ್ಲರ ಹೃದಯಸ್ಥನಾಗಿದ್ದಾನೆ. ದಾಸರು ಹೇಳ್ತಾರೆ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀ. ಆದರೆ ಭಗವಂತ ಎಂಬುದು ನಮ್ಮ ಆಂತರ್ಯದ ನೆಲೆ ವಸ್ತು ಎಂಬುದು ತಿಳ್ಕೊಳ್ಬೇಕು. ನಮ್ಮ ಆಂತರ್ಯದ್ದು, ಅವನು ಹೊರಗೂ ಇದ್ದಾನೆ.
ಒಳಗೂ ಇದ್ದಾನೆ, ಎಲ್ಲ ಕಡೆಯೂ ಇದ್ದಾನೆ. ಅವನು ಸೂಕ್ಷ್ಮ ರೂಪದಲ್ಲಿ ಇದ್ದಾನೆ, ವ್ಯಕ್ತ ರೂಪದಲ್ಲಿ ಇದ್ದಾನೆ. ಅವನು ರೂಪ ತಾಳ್ತಾನೆ, ಅರೂಪನಾಗಿ ನಿರಾಕಾರನಾಗಿಯೂ ಇದ್ದಾನೆ, ಸಗುಣನಾಗಿಯೂ ಇದ್ದಾನೆ, ನಿರ್ಗುಣನಾಗಿ. ಒಂದೇ ವಸ್ತು, ಒಂದೇ ವಸ್ತು, ಅಭಿವ್ಯಕ್ತಿ ಭಿನ್ನ ಭಿನ್ನವಾಗಿದೆ ಅಷ್ಟೇ. ಇದನ್ನು ತಿಳ್ಕೊಂಡು ಇದೆಲ್ಲ ಭಗವಂತನ ಗುಣವೈ, ಅದಕ್ಕಿಂತ ಹೆಚ್ಚು ನಾವು ನಮ್ಮ ಮನಸ್ಸನ್ನು ಈಗ ತುಂಬಾ ಓದೋದು, ಥಿಂಕ್ ಮಾಡೋದು, ಅದರಿಂದ ನಮಗೆ ಭಗವತ್ ಪ್ರಾಪ್ತಿ ಆಗೋದಿಲ್ಲ. ನಾವು ಸಾಧನೆಯಲ್ಲಿ ಮುಂದೆ ತುಂಬ ಬರೆಯೋದು ಕಷ್ಟ. ಒಳ್ಳೆ ವಿಚಾರಗಳನ್ನು ಚಿಂತನೆ ಮಾಡಬೇಕು, ಒಳ್ಳೆಯದು. ಆದರೆ ನೀವು ನಿಜವಾದ ನಿಮಗೆ ಮನಸ್ಸಿಗೆ ಶಕ್ತಿ, ಸಂತೃಪ್ತಿ, ಶಕ್ತಿ ಭಗವಂತನ ನಿಮ್ಮ ಆಂತರ್ಯದ ಅಂಶದ ಅರಿವಾಗುವ ರೀತಿಯಲ್ಲಿ ನಾವು ಜೀವನ ನಡೆಸಬೇಕು ಅಂತ ಆದರೆ, ಸಾಧನೆ ಮಾಡಬೇಕು ಅಂತ ಆದರೆ, ಅದು ನಮ್ಮ ಜೀವನದಿಂದ ಬೇರೆ ಅಲ್ಲ, ನಿತ್ಯ ಜೀವನದಿಂದ ಬೇರೆ ಅಲ್ಲ. ನಾವು ದೈವ ಪ್ರಜ್ಞೆಯನ್ನು ಕರ್ಮ ಯಜ್ಞದ ಮಧ್ಯದಲ್ಲಿ ಪಡಿಬೇಕು. ದೈವ ಪ್ರಜ್ಞೆಯನ್ನು, ಈಗ ನಮಗೆ ದೇಹ ಪ್ರಜ್ಞೆ ಇದೆ, ನಮಗೆ ಮನಸ್ಪ್ರಜ್ಞೆ ಇದೆ, ನಮಗೆ ಅಹಂ ಪ್ರಜ್ಞೆ ಇದೆ. ಆದರೆ ದೈವತ್ವದ ಪ್ರಜ್ಞೆಯನ್ನು ಅಹಂ ದಾಟಿ ಇದ್ದ ದೈವತ್ವದ ಪ್ರಜ್ಞೆ ಕಡೆಗೆ ನಾವು ಹೋಗಬೇಕು. ನಿತ್ಯ ಕರ್ಮ ಮಾಡ್ತೇವೆ, ಕರ್ಮದವನ್ನು ಯಜ್ಞ ದೃಷ್ಟಿಯಲ್ಲಿ ಮಾಡೋದ್ರಿಂದ, ಕರ್ಮ ಯೋಗ ಮಾಡೋದ್ರಿಂದ, ಕರ್ಮ ಸತತವಾಗಿ ನಮ್ಮ ಆಲೋಚನೆ ಬುಗ್ಗೆಗಳು ಹೇಳ್ತಾ ಇರ್ತವೆ ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ಕರ್ತವ್ಯವನ್ನು ಮಾಡ್ತಾ ಇರ್ತೇವೆ. ಒಂದು 100 ವರ್ಷ ಆದ್ಮೇಲೆ ಈ ವೃತ್ತಿ ಕೂಡ ಇರುವುದಿಲ್ಲ, ಕರ್ಮ ಮಾಡಲಿಕ್ಕೆ ದೇಹನೇ ಹೊರಟೋಗ್ತದೆ ಅಲ್ಲ. ಈ ತರದ ಪರಿಸ್ಥಿತಿಯಲ್ಲಿ ಎಲ್ಲ ಮನುಷ್ಯರಿದ್ದಾರೆ. ಅಮೆರಿಕದವರು ಇದ್ದವರು, ನಾರ್ತ್ ಪೋಲ್ನಲ್ಲಿ ಇದ್ದವರು, ಬಡವರು, ಶ್ರೀಮಂತರು, ರಾಜರು.